ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ಆದರ್ಶ ವಿದ್ಯಾಲಯ ಎಕ್ಸಾಮ್ಗೆ ಸಂಬಂಧಪಟ್ಟಂತ ನಾವು ವಿಜ್ಞಾನದ ಪ್ರಮುಖ ಪ್ರಶ್ನೋತ್ತರಗಳನ್ನ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತ ಬರ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಏನ್ ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಇದು ಎರಡ್ ಸಾವಿರದ ಹದಿನೇಳನೇ ಪ್ರಶ್ನೆ ಪತ್ರಿಕೆ. ಎರಡ್ ಸಾವಿರದ ಹದಿನೇಳನೇ ಪ್ರಶ್ನೆ ಪತ್ರಿಕೆ ಒಳಗಡೆ ಪ್ರಮುಖ ಹದಿನಾರು ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಈ ಕ್ವಶನ್ಸ್ಗಳನ್ನ ಯಾವ ತರ ಕೇಳ್ತಾನೆ ಅಂತೇಳಿ ನೋಡ್ಕೊತ ಬರೋಣ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ವಿಟಮಿನ್ ಸಿ ಕೊರತೆಯಿಂದ ಉಂಟಾಗುವ ನ್ಯೂನತಾ ಕಾಯಿಲೆ ಯಾವುದು ಅಂತ ಕ್ವಶನ್ಸ್ ಇದೆ. ನಾನು ಇವಕ್ಕನ್ನ ಸಾಕಷ್ಟು ಸಲ ಹೇಳಿದ್ದೀನಿ, ವಿಟಮಿನ್ಸ್ಗಳ ಮೇಲೆ ಒಂದು ಕ್ವಶನ್ಸ್ ಅಂತೂ ಬಂದೇ ಬರ್ತದೆ ಅಂತೇಳಿ. ನೀವು ಇವೇ ನಾಲ್ಕು ಕೇಳಬೇಕು, ನಾಲ್ಕೂ ಹೇಳ್ತೀನಿ, ನೆನಪಿಟ್ಕೊಂಡ್ಬಿಟ್ರಿ. ವಿಟಮಿನ್ ಸಿ ಅಂದ ತಕ್ಷಣನೇ ಇದಕ್ಕೆ ರೈಟ್ ಆನ್ಸರ್ ಯಾವುದಪ್ಪ ಅಂದ್ರೆ options D scurvy is the right answer. ಹಾಗಾದ್ರೆ ಇರುಳುಗುಣ್ಣು ನೆಕ್ಸ್ಟ್ ಎಕ್ಸಾಮ್ದಾಗ ವಿಟಮಿನ್ ಸಿ ಕೇಳಿದೆ, ವಿಟಮಿನ್ ಎ ಕೊರತೆಯಿಂದ ಬರುತ್ತಂತೆ ಕ್ವಶನ್ಸ್ ಏನಪ್ಪ ಅಂದ್ರೆ ಅದು ಇರುಳುಗುಣ್ಣು ಅಥವಾ ಇರುಳುಗಣ್ಣು ಅಥವಾ ನೈಟ್ ಬ್ಲೈಂಡ್ನೆಸ್ ಅಂತ ಕೂಡ ಇಂಗ್ಲೀಷ್ನಾಗ ಅದನ್ನ ನಾವು ಕರಿತೀವಿ. ಹಾಗಾದ್ರೆ ವಿಟಮಿನ್ ಡಿ ಕೊರತೆಯಿಂದ ಯಾವ ರೋಗ ಬರ್ತದಪ್ಪ ಅಂದ್ರೆ ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಬರ್ತದೆ, ವಿಟಮಿನ್ ಬಿ ಕೊರತೆಯಿಂದ ಬೆರಿ ಬೆರಿ ಬರ್ತದೆ. ಇವು ನಾಲ್ಕರ ಮ್ಯಾಗ ಕ್ವಶನ್ಸ್ನ ಕರ್ತಾನೆ, ಇವು ನಾಲ್ಕು ನೆನಪಿಟ್ಕೊಳ್ರಿ, ಇವು ಫಿಕ್ಸ್ಡ್ ಕ್ವಶನ್ಸ್ ಇದು. ನೆಕ್ಸ್ಟ್ ಕ್ವಶನ್ಸ್, ಆ ಹರಿಯುತ್ತಿರುವ ನೀರು ಈ ಶಕ್ತಿಯನ್ನು ಹೊಂದಿರುತ್ತದೆ ಅಂತ ಕ್ವಶನ್ಸ್ನ ಕರ್ತಾನೆ. ಹರಿಯುತ್ತಿರುವ ನೀರು ಪ್ರಚನ್ನ ಶಕ್ತಿ, ಚಲನ ಶಕ್ತಿ, ಆ ಶಾಖ ಶಕ್ತಿ ಮತ್ತು ಸ್ಥಳಾಂತರ ಶಕ್ತಿ. ಇದಕ್ಕ ಸರಿಯಾದ ಉತ್ತರ ಯಾವ್ದಪ್ಪ ಅಂದ್ರೆ ಹರಿಯುತ್ತಿರುವ ನೀರು ಚಲನ ಶಕ್ತಿಯನ್ನ ಏನ್ ಮಾಡ್ತದಪ್ಪ ಅಂದ್ರೆ ಪಡ್ಕೊಳ್ತದೆ. ಹೀಗಾಗಿ ಆಪ್ಷನ್ಸ್ ಬಿ. ಸರ್ ಮೊನ್ನೆ ಮೊರಾರ್ಜಿ ದೇಸಾಯಿ ಎಕ್ಸಾಮ್ದಾಗ ಪ್ರಚನ್ನ ಶಕ್ತಿ ಮೇಲೆ ಕ್ವಶನ್ಸ್ನ ಕೇಳಿದ. ಏನ್ ಕ್ವಶನ್ಸ್ನ ಕೇಳಿದಪ್ಪ ಅಂದ್ರ ಆಣೆಕಟ್ಟಿನಲ್ಲಿ ಕಂಡು ಬರುವಂತ ನೀರು ಯಾವ ಶಕ್ತಿಗೆ ಉದಾಹರಣೆ ಅಂತೇಳಿ. ಆಣೆಕಟ್ಟೆ ಅಥವಾ ಡ್ಯಾಮ್ನಲ್ಲಿ ಕಂಡು ಬರುವಂತ ನೀರು ನಾವು ಪ್ರಚನ್ನ ಶಕ್ತಿಗೆ ಉದಾಹರಣೆ ಆದ್ರೆ ಅದೇ ಡ್ಯಾಮ್ ಮೂಲಕ ನೀರು ಹರ್ಕೋತಪ್ಪ ಅಂದ್ರೆ ಅದು ಚಲನ ಶಕ್ತಿ ಅಂತೇಳಿ ನಾವು ಕರಿತೀವಿ. ಈ ತರ ಕ್ವಶನ್ಸ್ಗಳನ್ನ ಅತಿ ಹೆಚ್ಚು ರಿಪೀಟ್ ಆಗುವುದರಿಂದ ಇವೇ ಕ್ವಶನ್ಸ್ಗಳು ರಿಪೀಟ್ ಆಗ್ತಿರ್ತವೆ, ನೆನಪಿಟ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಕಾರ್ಬೋಹೈಡ್ರೇಟ್ಗಳಲ್ಲಿ ಕಾರ್ಬನ್, ಹೈಡ್ರೋಜನ್ ಹಾಗೂ ಆಕ್ಸಿಜನ್ಗಳ ಅನುಪಾತ ಕ್ರಮವಾಗಿ. ಹಾಗಾದ್ರೆ ಕಾರ್ಬೋಹೈಡ್ರೇಟ್ಸ್ ಅಂತ ಕರಿತೀವಿ, ಅತಿ ಹೆಚ್ಚು ಶಕ್ತಿ ಆಕಾರಗಳನ್ನು ಕರಿತೀವಿ ಕಾರ್ಬೋಹೈಡ್ರೇಟ್ಸ್ಗಳನ್ನ. ಕಾರ್ಬನ್ ಪ್ರಮಾಣ ಒಂದಿರ್ತದೆ, ಹೈಡ್ರೋಜನ್ ಪ್ರಮಾಣ ಎರಡು, ನೆಕ್ಸ್ಟ್ ಹಾಗೂ ಆಕ್ಸಿಜನ್ ಅನುಪಾತ ಒಂದು. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಒಂದು ಅನುಪಾತ ಎರಡು ಅನುಪಾತ ಒಂದು. ನೆಕ್ಸ್ಟ್, ಗಾಢ ನೀಲಿ ಮತ್ತು ಹಸಿರು ಬಣ್ಣದ ದಟ್ಟವಾದ ಮೋಡಗಳಿರುವ ಗ್ರಹ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇದಕ್ಕ ಯುರೇನಸ್, ಗುರು, ನೆಪ್ಚೂನ್, ಶುಕ್ರ ಅಂತ ಆಪ್ಷನ್ಸ್ ಇದಾವ. ಇದಕ್ಕ ಆ, ಗಾಢ ನೀಲಿ ಮತ್ತು ಹಸಿರು ಬಣ್ಣ ಅಂತೇಳಿ ಎರಡೂ ಇತ್ತಪ್ಪ ಅಂದ್ರೆ ನಾವು ರೈಟ್ ಆನ್ಸರ್ ಯಾವ್ದು ಹಾಕ್ಬೇಕಪ್ಪ ಅಂದ್ರೆ ಯುರೇನಸ್ ಗ್ರಹ ಅಂತೇಳಿ ಹಾಕ್ಬೇಕಾಗ್ತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಎ. ಈ ಗ್ರಹಗಳ ಬಗ್ಗೆ ಎಷ್ಟು ಸಲ ಹೇಳಿದೀನಿ, ನೀವು ನೋಡ್ಕೊಳ್ರಿ ಸಾಕಷ್ಟು ವಿಡಿಯೋಗಳ ಒಳಗಡೆ.
ನೆಕ್ಸ್ಟ್, ಇಲ್ಲಿ ಎರಡು ಕುಟುಂಬದ ಮಾದರಿಗಳಿದಾವೆ. ಒಂದು ಎಕ್ಸ್ ಮಾದರಿ ಕುಟುಂಬ ಇದೆ, ಒಂದು ವಾಯು ಮಾದರಿ ಕುಟುಂಬ ಇದೆ. ಎಕ್ಸ್ ಮಾದರಿ ಒಳಗಡೆ ಯಾರ? ತಂದೆ, ತಾಯಿ, ಮಗ, ಮಗಳು, ಇದು ಎಕ್ಸ್ ಮಾದರಿ. ವಾಯು ಮಾದರಿ ಒಳಗಡೆ ತಾತ, ಅಜ್ಜಿ, ತಂದೆ, ತಾಯಿ, ಮಗ, ಮಗಳು ಇಷ್ಟಿದ್ದಾರೆ. ಹಾಗಾದ್ರೆ ಎಕ್ಸ್ ಮತ್ತು ವಾಯು ಮಾದರಿಗಳಲ್ಲಿ ವಿಭಕ್ತ ಕುಟುಂಬವನ್ನು ಸೂಚಿಸುವುದು. ವಿಭಕ್ತ ಅಂದ್ರೇನು? ತಂದೆ, ತಾಯಿ, ಮಗ, ಮಗಳು ಇಷ್ಟಿದ್ರಪ್ಪ ಅಂದ್ರೆ ಇದೊಂದು ಚಿಕ್ಕ ಕುಟುಂಬ, ವಿಭಕ್ತ ಕುಟುಂಬ ಅಂತ ಕರಿತೀವಿ. ಅವಿಭಕ್ತ ಕುಟುಂಬ ಅಂದ್ರೆ ತಾತ, ಅಜ್ಜಿ, ತಂದೆ, ತಾಯಿ, ಮಕ್ಕಳು ಈ ತರ ಇದ್ರಪ್ಪ ಅಂದ್ರೆ ಅದು ಅವಿಭಕ್ತ ಕುಟುಂಬ. ಹಾಗಾದ್ರೆ ಇದರ ತಂದೆ, ತಾಯಿ, ಮಗ, ಮಗಳು. ಹಾಗಾದ್ರೆ ಮಾದರಿ ಎಕ್ಸ್ ಏನು ಸೂಚಿಸ್ತದಪ್ಪ ಅಂದ್ರೆ ವಿಭಕ್ತ ಕುಟುಂಬವನ್ನ ಸೂಚಿಸ್ತಾ ಇದೆ. ಹೀಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಮಾದರಿ ಎಕ್ಸ್ ಏನಾಗ್ತದಪ್ಪ ಅಂದ್ರೆ ವಿಭಕ್ತ ಕುಟುಂಬ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕ್ರಿ. ನೆಕ್ಸ್ಟ್ ಕ್ವಶನ್ಸ್, ಮೊಟ್ಟೆ ಹಳದಿ ಭಾಗ, ಕಡಲೆಕಾಯಿ, ಬೆಣ್ಣೆ ಇವುಗಳಲ್ಲಿರುವ ಆಹಾರದ ಘಟಕ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಇದ್ರ ಒಳಗಡೆ ಯಾವುದು ಆಹಾರ ಘಟಕ ಇದೆ? ಪ್ರೋಟೀನ್ಸ್ ಇದೆಯೋ, ಕಾರ್ಬೋಹೈಡ್ರೇಟ್ಸ್ ಇದೆಯೋ, ಲಿಪಿಡ್ ಇದೆಯೋ ಲಿಪಿಡ್ ಇದೆಯೋ ಅಥವಾ ಖನಿಜಗಳಿದೆ? ಇಲ್ಲಿ ನಾವು ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ನಾನು ಹೇಳಿದ್ದೀನಿ, ಏನಾದರೂ ಎಣ್ಣೆ ಅಂಶಗಳು ನಿಮ್ಗೆ ಇದರಲ್ಲಿ ಕಂಡು ಬಂದವಪ್ಪ ಅಂದ್ರೆ ಅದ್ರ ಒಳಗಡೆ ಲಿಪಿಡ್ ಕಂಟೆಂಟ್ ಇರ್ತದೆ, ಅದಕ್ಕೆ ರೈಟ್ ಆನ್ಸರ್ ಹಾಕ್ರಿ ಅಂತ. ಹಾಗಾದ್ರೆ ಇಲ್ಲಿ ಹಳದಿ ಹಳದಿ ಮೊಟ್ಟೆ ಹಳದಿ ಭಾಗ ಅಂತಿದೆ, ನಿಮ್ಗೆ ಇಲ್ಲಿ ಗೊತ್ತಲ್ಲ, ಕಡಲೆಕಾಯಿ, ಹ್ಮ್ ಬೆಣ್ಣೆ ಇವೆಲ್ಲ ಲಿಪಿಡ್ ಕಂಟೆಂಟ್. ಹಾಗಾದ್ರೆ ರೈಟ್ ಆನ್ಸರ್ ಆಪ್ಷನ್ಸ್ ಸಿನ ಏನು ಮಾಡಕಪ್ಪ ಅಂದ್ರೆ ನೀವು ಚೂಸ್ನ ಮಾಡಬೇಕಾಗ್ತದೆ. ಇವು ಈ ಆಹಾರದ ಘಟಕ ಅಂದ್ರೆ ಲಿಪಿಡ್ ಕಂಟೆಂಟ್ ಜಾಸ್ತಿ ಇರುವಂಥ ಆಹಾರಗಳು ಇವು. ನೆಕ್ಸ್ಟ್, ಮೊಟ್ಟೆಗಳನ್ನು ಇಡುವ ಪ್ರಾಣಿಗಳ ಗುಂಪು. ಇದನ್ನು ಸಾಕಷ್ಟು ಸಲ ಕ್ವಶನ್ಸ್ನ ರಿಪೀಟ್ ಮಾಡಿದ್ದೀನಿ, ಮತ್ತೆ ಕ್ವಶನ್ಸ್ಗಳು ರಿಪೀಟ್ ಆಗ್ತಾನೆ ಇರ್ತಾ ಇದ್ದಾವೆ ಕ್ವಶನ್ಸ್ಗಳು. ಮೊಟ್ಟೆಗಳನ್ನು ಇಡುವ ಪ್ರಾಣಿಗಳ ಗುಂಪು ಯಾವುದು? ಹಾಗಾದ್ರೆ ಇಲ್ಲಿ ಪಕ್ಷಿಗಳು, ಬಾವಲಿಗಳು, ಸಿಂಹಗಳು ಮರಿ ಹಾಕ್ತವೆ. ಹಾಗಾದ್ರೆ ಆಪ್ಷನ್ ಸಿ ಹೋಯ್ತು. ಪಕ್ಷಿಗಳು, ಹಾವುಗಳು, ಆಮೆಗಳು, ಹಲ್ಲಿಗಳು ಅಂತ ಬರ್ತದೆ. ಸರ್ ನಿಮಗೆ ಇದು ಆಪ್ಷನ್ಸ್ ಗೊತ್ತಾಗಕತ್ತಿಲ್ಲ, ಇದನ್ನು ಸ್ಕಿಪ್ ಮಾಡಿ. ಇಲಿಗಳು ಇಲಿಗಳು ಮರಿ ಹಾಕ್ತಾವ ಅನ್ನೋದು ಗೊತ್ತಿದೆ, ಹೀಗಾಗಿ ಇದು ಆಪ್ಷನ್ಸ್ ಹೋಯ್ತು, ಸಿ ಹೋಯ್ತು. ನೆಕ್ಸ್ಟ್ ಕೋತಿಗಳು, ಮಂಗ್ಯ, ಹಾ ಇದು ಕೂಡ ಮರಿ ಹಾಕ್ತದೆ. ಹ್ಮ್ ತಿಮಿಂಗ್ಲ, ಹಾ ಇಲ್ಲಿ ಇಲ್ಲಿ ನೋಡ್ರಿ ಕೋತಿಗಳು ಬರ್ ನಿಮ್ಗೆ ಒಂದೊಂದು ಆಪ್ಷನ್ ಸರ್ ಗೊತ್ತಿರ್ತಾವೆ, ಯಾವ ಮರಿ ಹಾಕ್ತವೆ, ಯಾವ ತತ್ತಿಗಳನ್ನು ಹಾಕ್ತವೆ ಅಂತೆ. ಹೀಗಾಗಿ ಇದು ಹೋಯ್ತಪ್ಪ ಅಂದ್ರೆ ಇದು ಆಟೋಮೆಟಿಕ್ ಈಗ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೀವು ಮೊದಲು ಡೈರೆಕ್ಟ್ ಆನ್ಸರ್ ಹುಡುಕಾಡ್ಕೊಂಡ್ಕಿಂತ ಯಾವ ಆನ್ಸರ್ ಆಗೋದಿಲ್ಲ ಅವನ್ನ ತೆಗೆದೊಗಿಬೇಕು. ಅವಾಗ ಏನಾಗ್ತದಪ್ಪ ಅಂದ್ರೆ ಪರ್ಫೆಕ್ಟ್ ಆಗಿ ಆನ್ಸರ್ಸ್ಗಳು ನಿಮ್ಗೆ ಸಿಗ್ತಾವೆ. ಓಕೆ, ನೆಕ್ಸ್ಟ್ ಕ್ವಶನ್, ಕೃಷಿಯಲ್ಲಿ ಮಣ್ಣನ್ನು ಮುಗುಚುವುದು ಹಾಗೂ ಸಡಿಲಗೊಳಿಸುವ ಪ್ರಕ್ರಿಯೆಯನ್ನ ಹೀಗೆ ನೋಡುವಂತೆ ಕ್ವಶನ್ಸ್ ಇದೆ. ಅದನ್ನು ಬಿತ್ತೇವನು, ಬಿತ್ತುವುದು ಅಂತ ಕರೆಯಂಗಿಲ್ಲ. ನೆಕ್ಸ್ಟ್ ಗೊಬ್ಬರ ಹಾಕುವುದು ಅಂತ ಏನಾದ್ರು ಕರಿತೇವನು ಸ್ಟೇಟ್ಮೆಂಟ್ಕ ಇಲ್ಲ. ಬೆಳೆ ಕೊಯ್ಲು ಅಂದ್ರೆ ಬೆಳೆಯನ್ನು ಕಟ್ ಮಾಡೋದು, ಇದು ಅಂತೂ ಸಂಬಂಧ ಇಲ್ಲ. ಹಾಗಾದ್ರೆ ಉಳುವುದು ಅಂದ್ರೆ ಆ ನೇಗಿಲಿ ಹೊಡಿತಾ ಅಂತ ಗೊತ್ತದ, ನೇಗಿಲಿ ಹೊಡೆದ್ರಪ್ಪ ಅಂದ್ರೆ ಮಣ್ಣು ಏನಾಗ್ತದಪ್ಪ ಅಂದ್ರೆ ಮುಗುಚ್ಕೊಳ್ತದೆ ಮತ್ತು ಸಡಿಲಗೊಳ್ತದೆ. ಈ ಪ್ರಕ್ರಿಯೆಯನ್ನ ನಾವು ಉಳುವುದು ಅಂತ ಕೂಡ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದೊಂದು ಈ ಥರ ಸ್ಟೇಟ್ಮೆಂಟ್ ಮಾಡಿ ಗಾದೆ ಮಾತದ ಮೇಲೆ ಒಂದು ಕ್ವಶನ್ಸ್ ಅಂತೂ ಬಂದೇ ಬರ್ತದೆ ನಿಮ್ಗೆ, ಅಥವಾ ಈ ಥರ ಒಗಟದ ಮೇಲೆ ಒಂದು ಕ್ವಶನ್ಸ್ ಬರ್ತದೆ. ನಾನೊಂದು ಸಸ್ಯ, ನನ್ನನ್ನು ಮುಟ್ಟಬೇಡಿ, ಮುಟ್ಟಿದರೆ ನಾನು ನನ್ನ ಎಲೆಗಳನ್ನು ಮುದುಡಿಕೊಳ್ಳುತ್ತೇನೆ ಅಥವಾ ಮುದುರಿಕೊಳ್ಳುತ್ತೇನೆ, ಹಾಗಾದರೆ ಜೀವಿಗಳ ಈ ಗುಣವನ್ನು ನಾನು ಪ್ರತಿನಿಧಿಸುತ್ತೇನೆ ಅಂತ ಕ್ವಶನ್ಸ್ ಇದೆ. ಪ್ರಚೋದನೆಗೆ ಪ್ರತಿಕ್ರಿಯೆ, ಚಲನೆ, ವಿಸರ್ಜನೆ, ಸಂತಾನೋತ್ಪತ್ತಿ. ನೋಡ್ರಿ, ನಾನೊಂದು ಸಸ್ಯ, ಅದು ಮುಟ್ಟಿದರೆ ಮುನಿ ಸಸ್ಯ ಅಂತ ಹೇಳಿ ಕೇಳಿರ್ಬೋದು. ಅದನ್ನೇನಾದ್ರೂ ಅದನ್ನ ಎಲಿ ನೀವು ಮುಟ್ಟಿ ಬಿಟ್ರಪ್ಪ ಅಂದ್ರೆ ಅದು ಎಲಿ ಮುದುಡ್ಕೋತದೆ. ಅದು ಏನ್ ಮಾಡ್ತು, ನೀವು ಪ್ರಚೋದನೆ ಮಾಡಿದ್ರೆ ಅದು ಪ್ರತಿಕ್ರಿಯೆಗಳನ್ನ ಮಾಡ್ತು. ಹಾಗಾದ್ರೆ ಜೀವಿಗಳ ಒಂದು ಲಕ್ಷಣ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳನ್ನ ಅವು ಮಾಡ್ತವೆ. ನೀವೇನಾದ್ರೂ ಬಿಸಿ ವಸ್ತುಗಳನ್ನ ಈ ತರ ಮುಟ್ಟಿದಾಗ ಪಟ್ಟನೆ ಏನ್ ಮಾಡಿದ್ರೆ ಕೈನ ಹಿಂದಕ್ಕೆ ತಗೋತೀರಿ, ಅದು ಪ್ರಚೋದನೆನೇ ಏನಾಯ್ತಪ್ಪ ಅಂದ್ರೆ ನೀವು ಪ್ರತಿಕ್ರಿಯೆಯನ್ನ ತೋರಿಸ್ತೀರಿ. ಈ ತರ ಜೀವಿಗಳು, ಪ್ರತಿಯೊಂದು ಜೀವಿಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಗಳನ್ನ ಅನುಭವಿಸ್ತವೆ ಅಥವಾ ಮಾಡ್ತವೆ. ನೆಕ್ಸ್ಟ್, ಲೋಲಕದ ಚಲನೆಯು ಈ ಚಲನೆಗೆ ಆ ನೋಡ್ರಿ, ಇದನ್ನ ಎಷ್ಟು ಸಲ ಬಂದಿದೆ ಕ್ವಶನ್ಸ್, ಲೋಲಕ ಅಂತಾನೆ ಕ್ವಶನ್ಸ್ನ ಕೇಳ್ತಾನೆ. ಯಾಕಪ್ಪ ಅಂದ್ರೆ ಪೆಂಡ್ಯುಲಮ್ ಅಂತೇಳಿ ಇಂಗ್ಲೀಷ್ನಾಗ ಅಂದ್ರೆ ಗೊತ್ತಾಗಲ್ಲ, ಲೋಲಕ ಲೋಲಕ ಅಂತ ಕೇಳ್ತೀವಿ. ಈ ಲೋಲಕದ ಚಲನೆ ನಾನು ಹೇಳಿದ್ದೀನಿ, ಹಿಂದೆ ಮುಂದೆ ಚಲಿಸ್ತದಪ್ಪ ಅಂದ್ರೆ ಇದು ಆಂದೋಲನ ಚಲನೆಗೆ ಉದಾಹರಣೆ ಲೋಲಕ, ಅಥವಾ ಆವರ್ತಕ ಚಲನೆಗೆ ಉದಾಹರಣೆ. ವೃತ್ತೀಯ ಚಲನೆಗೆ ಪ್ಯಾನ, ಸೈಕಲ್ ಚಕ್ರ ಇವೆಲ್ಲ ವೃತ್ತೀಯ ಚಲನೆಗೆ ಉದಾಹರಣೆ. ಆ ಅಡೆತಡೆ ಓಟ ವಕ್ರ ಚಲನೆಗೆ ಉದಾಹರಣೆ. ನೆಕ್ಸ್ಟ್ ನೋಡ್ರಿ, ನೀರಿನಲ್ಲಿರುವ ಆಕ್ಸಿಜನ್ ಮತ್ತು ಹೈಡ್ರೋಜನ್ಗಳ ಅನುಪಾತ. ನಿಮ್ಗೆಲ್ಲರೂ ಬಾಯ್ಪಾಟ್ ಮಾಡಿಬಿಟ್ಟಿರ್ತಾರೆ, ಎರಡು ಅನುಪಾತ ಒಂದು ಸರ್ ನೀರಿನ ಅನುಸೂತ್ರ. ಆ ನೀರಿನ ಅನುಸೂತ್ರ ಕೇಳಿದಾಗ ಎಚ್ ಟು ಓ ಇದರ ರೇಷಿಯೋ ಹೇಳ್ರಂದ್ರೆ ಎರಡು ಅನುಪಾತ ಒಂದು ಅಂತ ಬಾಯ್ಪಾಟ್ ಮಾಡಿಬಿಟ್ಟಿರ್ತಾರೆ. ಇಲ್ಲಿ ಆಪ್ಷನ್ಸ್ ಐತಿ, ಇದನ್ನ ಆಪ್ಷನ್ಸ್ನ ಟಿಕ್ ಮಾಡಿ ಬಂದ್ಬಿಡ್ತಾರೆ. ಆದ್ರೆ ಕೇಳಿದ್ದೇನು ನೋಡ್ರಿ ಅವರು, ನೀರಿನಲ್ಲಿ ಆಕ್ಸಿಜನ್. ಹಾಗಾದ್ರೆ ಆಕ್ಸಿಜನ್ ಎಷ್ಟದಾವ ನೀರಿನಾಗ? ಒಂದೈತಿ. ಮತ್ತು ಹೈಡ್ರೋಜನ್ ನೆಕ್ಸ್ಟ್ ಕೇಳಿದ ಹೈಡ್ರೋಜನ್, ಹೈಡ್ರೋಜನ್ ಎಷ್ಟದಾವ? ಎರಡು ಐತಿ. ಹಾಗಾದ್ರೆ ಒಂದು ಅನುಪಾತ ಎರಡು ಇದಕ್ಕೆ ಸರಿ ಉತ್ತರ. ಹೀಗಾಗಿ ಆಪ್ಷನ್ ಸಿ ನ ನೀವು ಇಲ್ಲಿ ಚೂಸ್ನ ಮಾಡಬೇಕು. ಇಲ್ಲಿ ಫಸ್ಟ್ ವರ್ಡ್ ಏನು ಕೇಳಿರ್ತಾನ ಅದನ್ನ ನೀವು ಅಬ್ಸರ್ವ್ ಮಾಡ್ಬೇಕು. ಅಂದಾಗ ನಿಮ್ಗೆ ಆನ್ಸರ್ಸ್ಗಳು ಪರ್ಫೆಕ್ಟ್ ಆಗಿ ಸಿಗ್ತಾವೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಒಂದು ವರ್ಷ ಅಥವಾ ಒಂದು ವರ್ಷ ಅಥವಾ ಒಂದು ಋತುವಿನ ಅವಧಿಯಲ್ಲಿ ಹೂ ಬಿಟ್ಟು ಕಾಯಿಯಾಗಿ ಹಣ್ಣಾದ ಮೇಲೆ ನಾಶವಾಗುವ ಸಸ್ಯ ಅಂದ್ರೆ ಇವಕ್ಕನ್ನ ಏಕವಾರ್ಷಿಕ ಸಸ್ಯಗಳು ಅಂತ ಹೇಳಿ ಕರಿತೀವಿ ನಾವು. ಹಾಗಾದ್ರೆ ನಿಂಬೆ ಇದು ಏಕವಾರ್ಷಿಕ ಸಸ್ಯ ಅಲ್ಲ, ಒಂದೇ ವರ್ಷ ಬೆಳೆದು ದೊಡ್ಡದ ಹೂವಾಗಿ ಕಾಯಿ ಬಿಡ್ತದ ಇಲ್ಲ. ಕಿತ್ತಳೆ ಹಣ್ಣು ಇದು ಕೂಡ ಬಹುವಾರ್ಷಿಕ ಸಸ್ಯ. ಕಬ್ಬು ಇದು ದ್ವೈವಾರ್ಷಿಕ ಸಸ್ಯ ಅಂತೇಳಿ, ಎರಡು ವರ್ಷದ ಬೆಳೆ ಕಬ್ಬು. ಹಾಗಾದ್ರೆ ರೈಟ್ ಆನ್ಸರ್ ಆಪ್ಷನ್ಸ್ ಗೋಧಿ. ಒಂದು ನಾಲ್ಕು ತಿಂಗಳು ಮೂರು ತಿಂಗಳ ಒಳಗಡೆ ಗೋಧಿ ಬೆಳೀತದೆ, ಹೂ ಬಿಡ್ತದೆ, ಕಾಯಿ ಆಗ್ತದೆ, ಅದನ್ನ ನಾವು ಬೆಳೆಯನ್ನ ಕಟಾವು ಮಾಡಿಬಿಡ್ತೇವೆ. ನೆಕ್ಸ್ಟ್, ಹಿಟ್ಟಿನ ಗಿರಣಿಯಲ್ಲಿ ಉಪಯೋಗಿಸುವ ಶಕ್ತಿ ಯಾವುದು? ಹಿಟ್ಟಿನ ಗಿರಣಿ ಆರಂಭ ಆಗ್ಬೇಕಪ್ಪ ಅಂದ್ರೆ ಯಾವ ಶಕ್ತಿ ಬೇಕಲ್ಲಿ? ನೀವು ಸಾಕಷ್ಟು ಸಲ ಹೋಗಿರ್ತೀರ ಹಿಟ್ಟಿನ ಗಿರಣಿಗಳಿಗೆ, ಅಲ್ಲಿ ಕರೆಂಟ್ ಹೋಗಿದಪ್ಪ ಅಂದ್ರೆ ಬಂದಾಗಿರ್ತಾವು. ಹಾಗಾದ್ರೆ ಹಾಗಾದ್ರೆ ಯಾವ ಶಕ್ತಿ ಬೇಕಪ್ಪ ಅಂದ್ರೆ ವಿದ್ಯುತ್ ಶಕ್ತಿ ಬೇಕು. ಹೀಗಾಗಿ ಸಿಂಪಲ್ ಕ್ವಶನ್ಸ್ ಇವೆಲ್ಲ, ವಿದ್ಯುತ್ ಶಕ್ತಿ ಅವಶ್ಯಕತೆ ಇದೆ.
ನೆಕ್ಸ್ಟ್, ತಮ್ಮ ಆಹಾರಕ್ಕಾಗಿ ಸಸ್ಯಗಳು ಅಥವಾ ಇತರೆ ಪ್ರಾಣಿಗಳನ್ನು ಅವಲಂಬಿಸಿರುವ ಪ್ರಾಣಿಗಳನ್ನು ಹೀಗೆ ನೋಡು. ತಮ್ಮ ಆಹಾರಕ್ಕಾಗಿ ಸಸ್ಯಗಳ ಮೇಲೆ ಮತ್ತು ಇತರೆ ಪ್ರಾಣಿಗಳ ಮೇಲೆ ನಾವು ಅವಲಂಬನೆ ಆಗಿದ್ದೇವಪ್ಪ ಅಂದ್ರೆ ನಾವು ಕೂಡ ಪರಾವಲಂಬಿ ಅಥವಾ ಪರಪೋಷಕಗಳು ಅಂತೇಳಿ ನಾವು ಕರಿತೀವಿ. ಇಲ್ಲಿ ಸ್ವಪೋಷಕಗಳಂದ್ರೆ ಸಸ್ಯಗಳಾಗ್ತವೆ, ವಾರ್ಷಿಕ ಸಸ್ಯಗಳ ಸಂಬಂಧ ಇಲ್ಲ, ಬಳ್ಳಿಗಳೆಲ್ಲ ಪರಪೋಷಕಗಳು, ಹೆಟ್ರೋಟ್ರೋಫ್ಸ್. ಹೆಟ್ರೋಟ್ರೋಫ್ಸ್ ಅಪ್ಪ ಅಂದ್ರೆ ಸ್ವಪೋಷಕಗಳು. ನಾವು ಯಾವ್ದ್ರಾಗ ಬರ್ತೇವಪ್ಪ ಅಂದ್ರೆ ಪರಪೋಷಕ ಒಳಗಡೆ ಬರ್ತೇವಿ. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ನೋಡ್ರಿ, ಕಟ್ಟಡಗಳಿಂದ ಏನಾದ್ರು ವಾಯು ಮಾಲಿನ್ಯ ಆಗತ್ತನ? ಇಲ್ಲ. ಮನೆಗಳು ಇಲ್ಲ. ಕಾಡುಗಳು ಇಲ್ಲ. ಹಾಗಾದ್ರೆ ವಾಯು ಮಾಲಿನ್ಯ ಆಗಾಕತ್ತಿದೆ ಎದರ್ಲಿಂತ್ರಪ್ಪ ಅಂದ್ರ ಕಾರ್ಖಾನೆಗಳ ಮೂಲಕ. ಕಾರ್ಖಾನೆಗಳ ಮೂಲಕ ಬಿಡುವಂತ ಅನೇಕ ಮಾಲಿನ್ಯಕಾರಕ ಅನಿಲಗಳಿಂದ ವಾಯು ಮಾಲಿನ್ಯ ಹಾಳಾಗ್ತಾ ಇದೆ. ನೆಕ್ಸ್ಟ್ ಕೊನೆಯ ಪ್ರಶ್ನೆ, ಪಗಡೆ, ಚೆಸ್, ಕಣ್ಣಾಮುಚ್ಚಲೆ, ಕೇರಂ ಇವುಗಳಲ್ಲಿ ಗುಂಪಿಗೆ ಸೇರಿದ ಆಟ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ನೋಡ್ರಿ, ಇಲ್ಲಿ ಪಗಡೆ, ಚೆಸ್, ಕೇರಮ್ ಇವೆಲ್ಲ ಕುತ್ಕೊಂಡು ಆಟ ಆಡೋದು, ಅಂದ್ರೆ ಒಳಾಂಗಣ ಆಟಕ್ಕೆ ಉದಾಹರಣೆಗಳು. ಹಾಗಾದ್ರೆ ಇಲ್ಲಿ ಕಣ್ಣಾಮುಚ್ಚಲೆ ನಾವು ಹೊರಗಡೆ ಆ ಅಡ್ಡಾಡಿ ಏನ್ ಮಾಡ್ತೀವಪ್ಪ ಅಂದ್ರೆ ಆಡ್ತೇವೆ. ಹೀಗಾಗಿ ಇದು ಹೊರಾಂಗಣ ಆಟಕ್ಕೆ ಉದಾಹರಣೆ ಆಗ್ತದೆ. ಈ ಥರ ಪ್ರಶ್ನೆಗಳನ್ನು ನಿಮ್ಗೆ ಆದರ್ಶ ವಿದ್ಯಾಲಯ ಎರಡು ಸಾವಿರದ ಹದಿನೇಳರ ಪ್ರಶ್ನೆ ಪತ್ರಿಕೆ ಒಳಗಡೆ ಪ್ರಮುಖ ಹದಿನಾರು ಕ್ವಶನ್ಸ್ಗಳನ್ನ ವಿಜ್ಞಾನದ ಮೇಲೆ ಕೇಳಿದರು. ಅವೆಲ್ಲ ಕ್ವಶನ್ಸ್ಗಳನ್ನ ನಾನಿಲ್ಲಿ ಬಿಡಿಸಿದ್ದೀನಿ. ಇದೇ ಥರ ಎರಡು ಸಾವಿರದ ಹದಿನೆಂಟರಿಂದ ಹಿಡಿದು ಎರಡು ಸಾವಿರದ ಇಪ್ಪತ್ನಾಲ್ಕರ ತನಕ ಕ್ವಶನ್ ಪೇಪರ್ಗಳನ್ನು ಬಿಡಿಸ್ಕೊಡ್ತಿರ್ತದೆ. ವಿಜ್ಞಾನ ಅಂತ ಅಷ್ಟೇ ಅಲ್ಲ, ಸಮಾಜ ವಿಜ್ಞಾನ, ವಿಜ್ಞಾನ, ಗಣಿತ, ನೆಕ್ಸ್ಟು ಸಾಮಾನ್ಯ ಜ್ಞಾನ, ನೆಕ್ಸ್ಟ್ ಮೆಂಟಲ್ ಅಬಿಲಿಟಿ, ಇವೆಲ್ಲ ಕ್ವಶನ್ ಪೇಪರ್ಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ಥರ ಎಲ್ಲ ವಿಡಿಯೋಗಳು ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು.